ನಾವು ಪ್ಲೋಯಿಂಗ್ ಉಳುಮೆ ಅಂತ ಬಂದಾಗ ಈಗ ಇದರ ಎರಡು ಎರಡು ವಿಧಾನಗಳಿದ್ದಾವೆ. ಒಂದು ತೋಟಗಳು ಅಂತ ಮಾತಾಡೋಣ. ತೋಟಗಳು ಅಂದರೆ ಈ ಅಡಿಕೆ ತೋಟ, ತೆಂಗಿನ ತೋಟ, ಮಾವಿನ ತೋಟ, ಇಂಥದಕ್ಕೆ ಉಳುಮೆ ಬೇಕಾಗಿಲ್ಲ. ಬೇಸಿಕಲಿ ಈ ಉಳುಮೆನ ನೀವು ಸ್ಟಾಪ್ ಮಾಡ್ಬೋದು. ಯಾಕೆ ಅಂದರೆ ಇದು ಫೈಬ್ರಸ್ ರೂಟ್ಸು, ಇದನ್ನು ನೀವೇನಾದರೂ ಟ್ರ್ಯಾಕ್ಟರ್ಗಳು ಅದು ಪ್ಲೋ ಮಾಡ್ತಾ ಹೋದರೆ ಆ ರೂಟ್ಸ್ಗಳು ಕಟ್ ಆಗ್ತಾ ಹೋಗುತ್ತೆ, ಎರೇಷನ್ ಹಾಳಾಗ್ತಾ ಹೋಗುತ್ತೆ, ಕಾಂಪ್ಯಾಕ್ಟ್ನೆಸ್ ಜಾಸ್ತಿ ಆಗುತ್ತೆ. ಎರಡನೇದು ನಿಮ್ಮದು ಮಳೆ ಆಶ್ರಿತ ಜಮೀನು ಅಂತ ಅನ್ಕೊಳ್ಳೋಣ. ಮಳೆ ಆಶ್ರಿತ ಮಧುಗಿರಿ, ಪಾವಗಡ, ತುಮಕೂರೆಲ್ಲ ಮಳೆ ಆಶ್ರಿತ. ಮಳೆ ಬಿದ್ದ ಮೇಲೆ ನೀವು ಆದಷ್ಟು ಟೂಲ್ಸ್ ಮುಖಾಂತರ ನೀವು ಪ್ಲೋ ಮಾಡಬೇಕಾಗತ್ತೆ, ಅಂದರೆ ಉಳುಮೆ ಮಾಡಬೇಕಾಗತ್ತೆ. ಇದೇನಿದು ಟೂಲ್ಸ್, ಟ್ರ್ಯಾಕ್ಟರ್ಸ್ಗಳಿಗೂ ಟೂಲ್ಸ್ಗೂ ಡಿಫ್ರೆನ್ಸ್ ಏನು? ಟ್ರ್ಯಾಕ್ಟರ್ಸ್ ಮಷಿನರೀಸ್ಗೆ ಬರ್ತದೆ. ಯಾವುದೇ ಮಷಿನರೀಸ್ಗಳು ಡೇಂಜರಸ್, ಯಾವ್ದಾರ ಮಷಿನರೀಸ್, ಜೆ ಸಿ ಬಿ, ಟ್ರ್ಯಾಕ್ಟರ್ಗಳು ಇವೆಲ್ಲ ಡೇಂಜರಸ್ ಸಿಸ್ಟಮ್. ಇದು ಮಣ್ಣನ್ನು, ಭೂಮಿನ, ನೈಸರ್ಗಿಕ ಕ್ರಿಯೆನ ಹಾಳು ಮಾಡ್ತವೆ ಸಿಕ್ಕಾಪಟ್ಟೆ ಪ್ರೆಷರಲ್ಲಿ, ಅಲಾಂಗ್ ವಿತ್ ತುಂಬ ಪೆಟ್ರೋಲ್ ಕುಡಿತವೆ ಅವೆಲ್ಲ. ಇವು ನೈಸರ್ಗಿಕವಾಗಿ ಇವೆಲ್ಲ ಮಾಡಬಾರ್ದು. ಟೂಲ್ಸ್ ಉಪಯೋಗಿಸ್ಕೊಳ್ಳಿ, ಯಾವ್ದನ್ನ ಸಣ್ಣ ಸಣ್ಣ ಟೂಲ್ಸ್. ಮುಂಚೆ ನಮ್ಮ ದೇಶದಲ್ಲಿ ದನಗಳಿತ್ತು, ದನಗಳು ಉಪಯೋಗಿಸ್ಕೊತಾ ಇದ್ರು, ನಿಮ್ಮ ನೇಗಿಲು ಉಪಯೋಗಿಸ್ಕೊತಾ ಇದ್ರು. ಆ ಟೂಲ್ಸ್ ಉಪಯೋಗಿಸ್ಕೊಂಡು, ಇದು ಭಾರವಾದ ವಸ್ತು ಅಲ್ಲ. ಹಸುವಿನ ಪಾದ ನೀವು ನೋಡಿದ್ರೆ ಅದು ವೆರಿ ಫ್ರಜೈಲ್, ಅದು ಭಾರನೇ ಬಿಡೋದಿಲ್ಲ ಹಸುಗಳು ಅಂಗ್ಲಕ್ಕೆ ಹಾಕೊಂಡ್ರೆ. ನೀವು ಕುಂಟೆ ಹೊಡಿಬೇಕಾದ್ರೆ ಇನ್ನೂ ನೀಟಾಗಿ ಗಮನಿಸ್ಬೋದು, ಕರೆಕ್ಟಾಗಿ ಆ ಸಾಲಲ್ಲೇ ಹಿಡಿದು ಹೋಗ್ತಾ ಇರುತ್ತೆ. ಹಾಂ, ಅಷ್ಟು ಪರ್ಫೆಕ್ಟ್ ಆಗಿರುತ್ತೆ ಹಸುಗಳು. ಹಸುಗಳಿಗೂ ರೈತನಿಗೂ ಒಂದು ತುಂಬ ಒಳ್ಳೆ ಬಾಂಡಿಂಗ್ ಅದು. ಆ ಬಾಂಡಿಂಗ್ನ ನಾನು ಎಕ್ಸ್ಪ್ಲೈನ್ ಮಾಡ್ಲಿಕ್ಕಾಗಲ್ಲ. ಇಂಡಿಯನ್ ಅಗ್ರಿಕಲ್ಚರ್ ಹಸುಗಳನ್ನ ಮತ್ತು ರೈತಗಳನ್ನ it's tremendous, basically it's tremendous science. ಆ ಥರ ಒಂದು ಟೂಲ್ ಸಿಸ್ಟಮ್ನ ಉಪಯೋಗಿಸ್ಕೊಂಡು, ಇದೊಂದು ಎಕ್ಸಾಂಪಲ್, ಕಳೆ ಕೀಳಬೇಕು ಅಂದರೆ ಇವಾಗ ಫೇಸ್ಬುಕ್ಕಲ್ಲಿ ಎಲ್ಲ ನೀವು ನೋಡ್ಬೋದು, ಚಿಕ್ಕ ಚಿಕ್ಕ ಟೂಲ್ಸ್ ಉಪಯೋಗಿಸ್ಕೊಂಡು ಏನೋ ಒಂದು ಎರಡು ಮೂರನ್ನ ಹ್ಯಾಂಡಲ್ ವೆಲ್ಡಿಂಗ್ ಮಾಡಿಕೊಂಡು okay fine, not against that. ಆದರೆ ಮಿಷನ್ಸ್ ಯೂಸ್ ಮಾಡಬೇಡಿ. Machines should never overrule the ecology. ಅಂದರೆ ಮಿಷನ್ಸ್ ಯೂಸ್ ಮಾಡ್ತಾ ಇದ್ದು ಯಾವ ಕಾಸ್ಟಲ್ಲಿ, at the cost of ecological destruction. ಈ ಎಕಾಲಜಿನ ಹಾಳು ಮಾಡಿ ನನ್ನ ತೋಟ ಮಾಡಿದಾರೆ ಅಂತ ಮಿಷನ್ಸ್ ಬೇಡ. ಆ ಮಿಷನ್ಸ್ಗಳು ಮನುಷ್ಯನ ಓವರ್ ರೂಲ್ ಮಾಡೋದಾದ್ರೂ ಅದು ಅಂಥ ಮಿಷನ್ಸ್ ಬೇಕಾಗಿಲ್ಲ. ಇದು ಮಾರ್ಕ್ಸ್ ಅವತ್ತೇ ಹೇಳಿದರು. ಸೊ ಈ ಥರ ಸಿದ್ಧಾಂತಗಳಲ್ಲಿ ಟೂಲ್ಸ್ಗಳನ್ನ ಉಪಯೋಗಿಸ್ಕೊಂಡು ನೀವು ಉಳುಮೆ ಮಾಡೋದಾದರೆ ಖಂಡಿತ ಇದರಲ್ಲಿ ಸಾಧ್ಯ. ಉಳುಮೆ ಮಾಡೋದು ಒಂದು ಪದ್ಧತಿ ಆದರೆ ಮಿಶ್ರ ಬೆಳೆಗಳು ಜಾಸ್ತಿ ಬರಬೇಕು. ಬರೀ ರಾಗಿ ಬೆಳ್ಕೊಳ್ಳೋದು ಅಂತಲ್ಲ, ನಾವು ಅಕಡಿ ಸಾಲು ಅಂತ ಹೇಳ್ತೀವಿ. ಒಂದು ಎಂಟು ಸಾಲು ರಾಗಿ, ಒಂದು ಸಾಲು ಎಣ್ಣೆಕಾಳು, ಒಂದು ಎರಡು ಸಾಲು ಹುಚ್ಚೆಳ್ಳು, ಈ ಥರದ್ದೆಲ್ಲ ಬೆಳ್ಕೊಳ್ತಾ ಇದ್ದಾವೆ. ಈ ಥರ ಸಿಸ್ಟಮ್ಗೆ ಇನ್ನೊಂದ್ಸತಿ ಮರುಕಳಿಸ್ಬೇಕಾಗುತ್ತೆ ನಾವಿವತ್ತು.
ಈ ವಿಡಿಯೋ ಇಷ್ಟ ಆದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮುಂದಿನ ವಿಡಿಯೋಗಳನ್ನ ನೋಡಲು ಬೆಲ್ ಐಕಾನ್ ಪ್ರೆಸ್ ಮಾಡಿ.